ಹಾಯ್ ಹಲೋ ನಮಸ್ತೆ, welcome back to my YouTube channel. ನೋಡಿ, ನಮ್ಮ Gilli ಹವಾ ಎಷ್ಟಿದೆ ಅಂತ ಹೇಳಿದ್ರೆ ಸದನದಲ್ಲೂ Gilli ಸದ್ದು ಮಾಡ್ತಾ ಇದ್ದಾನೆ ಅಂದರೆ ಈ ವಿಡಿಯೋನೇ ಸಾಕ್ಷಿ. ಈ ವಿಡಿಯೋನ ಒಮ್ಮೆ ನೋಡ್ಕೊಂಡು ಬನ್ನಿ ಸ್ನೇಹಿತರೆ.
ಬಿಗ್ ಬಾಸ್ ವಿನ್ನರ್ Gilli ಅಲ್ಲ, ನಿರ್ಮಲಾ ಸೀತಾರಾಮನ್ ಮೇಡಮ್ ಅವರು ಸಭಾಧ್ಯಕ್ಷರೇ. ಯಾಕೆ ಅಂತ ಹೇಳ್ತೀನಿ. ಕೊಟ್ಟಿರೋ ಐವತ್ತು ಲಕ್ಷದಲ್ಲಿ eighteen percent G S T, thirteen percent income tax, four percent cess, fifty two percent Nirmala Sitharaman madam ಅವ್ರಿಗೆ ಹೋಗೋದ್ರಿಂದ ನಿಜವಾದ big boss winner Nirmala Sitharaman madam ಅವರು ಅಂತ ನಾನು ಹೇಳಕ್ ಬಯಸ್ತೀನಿ ಸಭಾಧ್ಯಕ್ಷರೇ. ಪಾಪ ಮಂಡ್ಯದ ಹುಡುಗರಿಗೆ ಹೋಗೋದು ಬರೀ ಫಾರ್ಟಿ ಏಟ್ ಪರ್ಸೆಂಟ್. ಅಂದ್ರೆ ಟ್ಯಾಕ್ಸೇಷನ್ ಸಿಸ್ಟಮ್ ಯಾವ ತರ ಕಾಮನ್ ಮ್ಯಾನ್ಗೆ ಸಮಸ್ಯೆ ಆಗ್ತಿದೆ ಅಂತ. ಬಿಗ್ ಬಾಸ್ ವಿನ್ನರ್ Gilli ಅಲ್ಲ, ನಿರ್ಮಲಾ ಸೀತಾರಾಮನ್ ಮೇಡಮ್ ಅವರು ಸಭಾಧ್ಯಕ್ಷರೇ. ಯಾಕೆ ಅಂತ ಹೇಳ್ತೀನಿ. ಕೊಟ್ಟಿರೋ ಐವತ್ತು ಲಕ್ಷದಲ್ಲಿ eighteen percent G S T, thirteen percent income tax, four percent cess, fifty two percent Nirmala Sitharaman madam ಅವ್ರಿಗೆ ಹೋಗೋದ್ರಿಂದ ನಿಜವಾದ big boss winner Nirmala Sitharaman madam ಅವರು ಅಂತ ನಾನು ಹೇಳಕ್ ಬಯಸ್ತೀನಿ ಸಭಾಧ್ಯಕ್ಷರೇ. ಪಾಪ ಮಂಡ್ಯದ ಹುಡುಗರಿಗೆ ಹೋಗೋದು ಬರೀ ಫಾರ್ಟಿ ಏಟ್ ಪರ್ಸೆಂಟ್. ಅಂದ್ರೆ ಟ್ಯಾಕ್ಸೇಷನ್ ಸಿಸ್ಟಮ್ ಯಾವ ತರ ಕಾಮನ್ ಮ್ಯಾನ್ಗೆ ಸಮಸ್ಯೆ ಆಗ್ತಿದೆ ಅಂತ.
ಪ್ರದೀಪ್ ಈಶ್ವರ್ ಇವರು ಪರಸಂದ್ರ ಪ್ರದೀಪ್ ಈಶ್ವರ್ ಅಯ್ಯರ್ ಒಬ್ಬ ಭಾರತೀಯ ರಾಜಕಾರಣಿಯಾಗಿದ್ದು ಪ್ರಸ್ತುತ ಚಿಕ್ಕಬಳ್ಳಾಪುರ ಕ್ಷೇತ್ರದ ವಿಧಾನಸಭೆಯ ಶಾಸಕರಾಗಿದ್ದಾರೆ. ಹೌದು, ಪ್ರದೀಪ್ ಈಶ್ವರ್ ಅವರು ಹೇಳ್ತಿರೋದು ಎಷ್ಟು ಸತ್ಯ ಅಂತ ಹೇಳಿದ್ರೆ ನನಗ್ಯಾಕೋ ಈ ವಿಡಿಯೋ ನೋಡಿದ ಮೇಲೆ ಹೌದಲ್ವಾ, ಇವರು ಚರ್ಚೆ ಮಾಡ್ತಿರೋದಕ್ಕೂ ಇದಕ್ಕೂ ಸಂಬಂಧ ಇದೆ, ಸೊ ನಿಜಾನೇ ಹೇಳ್ತಿದ್ದಾರೆ ಅನ್ನೋದು ನನ್ನ ಅಭಿಪ್ರಾಯನೂ ಕೂಡ ಆಗಿದೆ. ಎಸ್ ಹೌದು ಸ್ನೇಹಿತರೆ, big boss winner Nirmala Sitharaman ಅಂತೇಳಿ ಪ್ರದೀಪ್ ಈಶ್ವರ್ ಅವರು ಹೇಳಿದ್ದಾರೆ. ಸೊ ಪ್ರಸ್ತುತ ನಿರ್ಮಲಾ ಸೀತಾರಾಮನ್ ಒಬ್ಬ ಭಾರತೀಯ ಅರ್ಥಶಾಸ್ತ್ರಜ್ಞ ಮತ್ತು ರಾಜಕಾರಣಿ. ಎರಡು ಸಾವಿರದ ಹತ್ತೊಂಬತ್ತರಿಂದ ಮೂವತ್ತನೇ ಹಣಕಾಸು ಮಂತ್ರಿ ಮತ್ತು ಮೂವತ್ತೆರಡನೇ ಕಾರ್ಪೊರೇಟರ್ ವ್ಯವಹಾರಗಳ ಸಚಿವರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಹೌದು, ಪ್ರದೀಪ್ ಈಶ್ವರ್ ಹೇಳಿರೋದು ಯಾಕೇನೋ ನಿಜ ಅನ್ನಿಸ್ತು. ಯಾಕೆಂದರೆ eighteen percent G S T, thirteen percent income tax, four percent sales, so fifty two percent Nirmala Sitharaman ಅವರಿಗೆ ಹೋಗೋದ್ರಿಂದ ಸೊ ಈ ಒಂದು big boss winner Nirmala Sitharaman ಅಂತೇಳಿ ಪ್ರದೀಪ್ ಈಶ್ವರ್ ಅವರ ಅಭಿಪ್ರಾಯ. ಯಾಕೆ ಅಂತ ಹೇಳಿದ್ರೆ ಐವತ್ತು ಲಕ್ಷ ಕೊಡುವಂಥ ಅಮೌಂಟಲ್ಲಿ ಕೇವಲ ನಲವತ್ತೆಂಟು ಪರ್ಸೆಂಟ್ ಮಾತ್ರ Gilli ಕೈಗೆ ಹೋಗೋದು ಅಂಥೇಳಿ ಸದನದಲ್ಲಿ Gilliಯ ಬಗ್ಗೆ ಚರ್ಚೆ ಆಗ್ತಾ ಇದೆ. ಸೊ ಹಾಗೆಯೇ ಪ್ರದೀಪ್ ಈಶ್ವರ್ ಅವರು ಈ ಒಂದು ವಿಚಾರನ ಸದನದಲ್ಲಿ ಮಾಡಿದ್ದಾರೆ. ಹಾಗೆಯೇ ಈ ಒಂದು ಸುದ್ದಿ ಎಲ್ಲೆಲ್ಲಿ ಅಂದರೆ ನ್ಯೂಸ್ ಚಾನಲ್ಗಳಲ್ಲಾಯಿತು, ದೇಶಗಳಲ್ಲಾಯಿತು, ಆಮೇಲೆ ರಜನಿಕಾಂತ್ ಅವರು ಕೂಡ ವಿಶ್ ಮಾಡಿದ್ದಾಯಿತು. ಇವಾಗ ಸದನದಲ್ಲಿ ಸದ್ದು ಮಾಡ್ತಿದೆ Gilliಯ ಬಿಗ್ ಬಾಸ್ನ ಐವತ್ತು ಲಕ್ಷ ಅಮೌಂಟು. ಸೊ ಈ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು ಅನ್ನೋದ್ರ ಬಗ್ಗೆನೂ ಕೂಡ ಕಮೆಂಟ್ ಮಾಡಿ. ನೆಕ್ಸ್ಟ್ ಮುಂದಿನ ಒಂದು ಇಂಟ್ರೆಸ್ಟಿಂಗ್ ಆಗಿರೋ ವಿಷಯದೊಂದಿಗೆ ಮತ್ತೆ ಖಂಡಿತ ಸಿಗ್ತೀನಿ ಫ್ರೆಂಡ್ಸ್. ಟೇಕ್ ಕೇರ್ ಎಲ್ರಿಗೂ.